ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಭ್ರಷ್ಟಾಚಾರ ಮುಕ್ತ ಭಾರತದ ನವಯುಗಕ್ಕೆ ನಿಮ್ಗೆಲ್ರಿಗೂ ಸಹ ಸ್ವಾಗತವನ್ನು ಬಯಸ್ತೀವಿ. ನಮ್ಮ ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಅತಿ ದೊಡ್ಡ ಸ್ವಚ್ಛತಾ ಅಭಿಯಾನ ಅನ್ನುವಂಥದ್ದು ಈಗಾಗಲೇ ಶುರುವಾಗಿದೆ. ಈ ಒಂದು ವಿಚಾರದ ಬಗ್ಗೆ ನಮ್ಮ ಸರ್ಕಾರ ಕೂಡ ಹೇಳ್ತಾನೆ ಬರುತ್ತೆ. ಈ ಒಂದು ಭಯಂಕರ ಭ್ರಷ್ಟಾಚಾರ ಮುಕ್ತದ ಒಂದು ಕಥೆಯನ್ನು ಮುಕ್ತವಾಗಿ ಒಂದಷ್ಟು ಮಾತನಾಡೋಣ. ಇವರೇನು ಭ್ರಷ್ಟಾಚಾರ ಮುಕ್ತ ಆಗಿದೆ ಅಂತ ಈಗ ಮಾತನಾಡ್ತಿದ್ದಾರೆ, ಬಟ್ ಅದರ ಒಂದು ಅಸಲಿ ಆಪರೇಷನ್ ನೋಡಿದ್ರೆ ನಮಗೆಲ್ರಿಗೂ ಸಹ ನಗಬೇಕು ಅಳಬೇಕು ಅನ್ನೋದೇ ಅರ್ಥವಾಗಲ್ಲ. ನಮ್ಮ ತನಿಖಾ ಸಂಸ್ಥೆಗಳಾದಂತಹ ED, CBI, IT ಇರ್ಬೋದು, ಇವುಗಳೆಲ್ಲವೂ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಿದೆ ಅಂದರೆ ವಿರೋಧ ಪಕ್ಷದಲ್ಲಿರುವಂಥ ಒಬ್ಬೇ ಒಬ್ಬ ಭ್ರಷ್ಟಾಚಾರಿಯನ್ನು ಬಿಡಲ್ಲ ಅಂತ ಒಂದು ರೀತಿ ಪ್ರಮಾಣ ಮಾಡಿಕೊಂಡಂತೆ ಕಾಣುತ್ತೆ. ಅಷ್ಟೇ ಅಲ್ಲದೆ ಇದ್ರೂ ಸಿಕ್ಕಬದ್ದಂತಹ ಪ್ರತಿಯೊಬ್ಬರ ವ್ಯಕ್ತಿಗೂ ಈ ಒಂದು ಭ್ರಷ್ಟಾಚಾರ ಕೇಸಲ್ಲಿ ಯಾರ್ಯಾರು ಸಿಗ್ಬೀಳ್ತಾರೋ ಅಂಥವ್ರಿಗೆ ಕೇಸರಿ ಶಾಲನ್ನು ಹೊದಿಸಿ ಒಂದು ರೀತಿ ಪರಿಶುದ್ಧಗೊಳಿಸಿ ಅವರನ್ನು ತಮ್ಮ ಒಂದು ಪಕ್ಷಕ್ಕೆ ಸೇರಿಸ್ಕೊಂಡು ಬಿಡ್ತಾರೆ. ಎಂತಹ ಅದ್ಭುತವಾದಂಥ ಸೇವೆ ಇದು ಅಂತಂದರೆ ನಿಮಗೆ ಒಂದು ರೀತಿ ಶಾಕ್ ಆಗುತ್ತೆ. ಈ ಮಟ್ಟಿಗಿನ ವಾಷಿಂಗ್ ಮಿಷಿನ್ ಕೈಗಳಾಗಿ ಒಂದು ಸಂಸ್ಥೆಗಳು ಒಂದು ಕೇಂದ್ರ ಸರ್ಕಾರಕ್ಕೆ ಕೆಲಸ ಮಾಡ್ತಿದ್ದಾವೆ. ಇದಕ್ಕೆ ರಾಜಕೀಯ ಪಂಡಿತರು ಇಟ್ಟಿರುವಂತಹ ಒಂದು ರೀತಿ ಮುದ್ದಾದಂಥ ಹೆಸರೇನಪ್ಪ ಅಂತಂದರೆ the great Indian washing machine ಅಂತ. ಈ ಒಂದು ಮಿಷಿನ್ ಒಳಗಡೆ ಬಿದ್ದರೆ ಸಾಕು, ಎಂಥ ದೊಡ್ಡ ಭ್ರಷ್ಟಾಚಾರದ ಕಲೆಗಳಿದ್ರೂ ಕೂಡ ಒಂದೇ ವಾಶ್ಗೆ ಮಾಯ ಆಗುತ್ತೆ. ಒಂದೇ ಒಗತದಲ್ಲಿ ಕೊಳೆ ಮಾಯ ಅನ್ನುವಂಥ ಒಂದು ಆ್ಯಡ್ಗಳನ್ನು ನೀವೆಲ್ಲರೂ ಸಹ ನೋಡಿರ್ತೀರಿ. ಅದನ್ನು ಈ ಒಂದು ವಿಚಾರದಲ್ಲಿ ಡೈರೆಕ್ಟಾಗಿ ನೀವು ನೋಡ್ಬೋದು. ಸರ್ಫ್ ಎಕ್ಸೆಲ್ ಆಗಿರ್ಬೋದು, ರಿನ್, ಟೈಡ್, ಏರಿಯಲ್, ನಿರ್ಮಾ ಆಗಿರ್ಬೋದು, ವಾಷಿಂಗ್ ಪೌಡ್ರ್ಗಳೇನಿದಾವೆ ಇವೆಲ್ಲವೂ ಸಹ ಕಲೆಯನ್ನು ತೆಗಿತಾವೋ ಬಿಡ್ತಾವೋ ಗೊತ್ತಿಲ್ಲ, ಬಟ್ ಕೇಂದ್ರ ಸರ್ಕಾರ ಅಂತೂ ಭ್ರಷ್ಟಾಚಾರದ ಕೊಳೆಯನ್ನು ನೀಟಾಗಿ ತೊಳೆದು ಬಿಸಾಡ್ಬಿಡ್ತವೆ. ಈ ರೀತಿ ಕ್ಲೀನಾಗಿ ಹೊರಗಡೆ ಬಂದಂತಹ ಒಂದಷ್ಟು ಪುಣ್ಯಾತ್ಮರ ಲೀಸ್ಟನ್ನು ಒಮ್ಮೆ ನೋಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರೀಬೇಡಿ. ಸ್ನೇಹಿತರೆ, ಈ ಒಂದು ವಾಷಿಂಗ್ ಮಿಷಿನ್ನಿಂದ ಇವರು ಒಂದು ಪಕ್ಷಕ್ಕೆ ಸೇರಿದ ಮೇಲೆ ಕ್ಲೀನ್ ಚಿಟ್ ಪಡೆದ ಅಥವಾ ಒಂದು ರೀತಿ ತನಿಖೆಯನ್ನು ಸ್ಥಗಿತಗೊಳಿಸ್ಕೊಂಡಂತಹ 23 ಪುಣ್ಯಾತ್ಮರ ಪಟ್ಟಿಯನ್ನು ಈಗ ನೋಡೋಣ. ಮೊಟ್ಟ ಮೊದಲನಿಗೆ ಅಜಿತ್ ಪವಾರ್ ಅವರು. ಸರಿಸುಮಾರು 25,000 ಕೋಟಿ ರೂಪಾಯಿಗಳ ಹಗರಣದ ಆರೋಪ ಇವರ ಮೇಲಿತ್ತು. ಈಗ ಮಹಾರಾಷ್ಟ್ರ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. 25,000 ಕೋಟಿ ಅಂತಂದರೆ ಒಂದೇ ವಾಶ್ನಲ್ಲಿ 25,000 ಕೋಟಿ ರೂಪಾಯಿಗಳ ಒಂದು ಭ್ರಷ್ಟಾಚಾರವನ್ನು ತೊಳೆದು ಬಿಟ್ರಲ್ಲ, ಏನು ಹೇಳೋಣ ಇವರಿಗೆ. ಮತ್ತೊಬ್ಬ ವ್ಯಕ್ತಿ ಯಾರಪ್ಪ ಅಂತಂದರೆ ಹಿಮಂತ್ ಬಿಸ್ವಾ ಶರ್ಮಾ. ಶಾರದಾ ಚಿಟ್ ಫಂಡ್ ಒಂದು ಹಗರಣ ಏನು ನಡೀತು, ಈ ಒಂದು ಹಗರಣದಿಂದ ಇವರು ಈಗ ಫುಲ್ಲು ಪರಿಶುದ್ಧ ಅಸ್ಸಾಂನ ಮುಖ್ಯಮಂತ್ರಿಯಾಗಿ ಇವರು ಹೊರಗಡೆ ಬಂದಿದ್ದಾರೆ. ಆಗ ಭ್ರಷ್ಟಾಚಾರಿಯಾಗಿದ್ದರು, ಈಗ ಶುದ್ಧವಾಗಿ ಇವರು ಹೊರಗಡೆ ಬಂದಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಪ್ರಫುಲ್ ಪಟೇಲ್ ಅನ್ನುವಂಥ ವ್ಯಕ್ತಿ, ಏರ್ ಇಂಡಿಯಾ ಹಗರಣದ ತನಿಖೆ ಇತ್ತೀಚೆಗಷ್ಟೇ CBIನಿಂದ ಕ್ಲೋಸ್ ಆಗಿದೆ. ವಾಷಿಂಗ್ ಮಿಷಿನ್ ಎಫೆಕ್ಟ್ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ನೀವಿಲ್ಲಿ ಅರ್ಥ ಮಾಡ್ಕೋಬೇಕು. ಮತ್ತೊಬ್ಬ ವ್ಯಕ್ತಿ ಬಂದು ಸುವೇಂದು ಅಧಿಕಾರಿ.
ನಾರದಾ ಸ್ಟಿಂಗ್ನಲ್ಲಿ ಕಂಡಂಥವರು ಈಗ ಪಶ್ಚಿಮ ಬಂಗಾಳದಲ್ಲಿ ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರರು ಇವರು. ಎಂತಹ ಒಂದು ಮಹಾನ್ ಪರಿವರ್ತನೆ ಇದು ಅಂತಂದರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಂತಹ ವ್ಯಕ್ತಿಗಳೇ ಈಗ ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರರಾಗಿ ಹೊರಹೊಮ್ತಾ ಇದ್ದಾರೆ. ಇದು ಈ ಒಂದು ಕೇಂದ್ರ ಸರ್ಕಾರ ನೀಡ್ತಿರುವಂಥ ಒಂದು ಬಳುವಳಿ ಅಂತ ತಿಳ್ಕೊಬೋದು. ಮತ್ತೊಬ್ಬ ವ್ಯಕ್ತಿ ಅಶೋಕ್ ಚೌಹಾಣ್ ಅನ್ನುವಂಥ ವ್ಯಕ್ತಿ, ಆದರ್ಶ ಹೌಸಿಂಗ್ ಹಗರಣದ ಕೇಸ್ ಈಗ ಒಂದು ರೀತಿ ಇತಿಹಾಸದಲ್ಲಿ ಕುತ್ಕೊಂಡಿದೆ. ಪಕ್ಷ ಬದಲಾಯಿಸಿದ್ರೆ ಇತಿಹಾಸನೂ ಬದಲಾಗುತ್ತೆ ಅನ್ನೋದಕ್ಕೆ ಈತ ಒಂದು ಉದಾಹರಣೆಯಾಗಿ ನಿಮಗೆ ಕಾಣಬಹುದು. ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತನಾಡೋದಾದ್ರೆ ನಾರಾಯಣ್ ರಾಣೆ ಅನ್ನುವಂಥ ವ್ಯಕ್ತಿ, ಮನಿ ಲಾಂಡ್ರಿಂಗ್ ಕೇಸ್ ಇದ್ದರೂ ಕೂಡ ಕೇಂದ್ರದ ಸಚಿವರಾದಂಥ ಮಹಾನ್ ನಾಯಕ ಈತ. ಇವ್ರಿಗೊಂದು ಬಿಗ್ ಸೆಲ್ಯೂಟನ್ನು ಎಲ್ಲರೂ ಸೇರಿ ಮಾಡಿ. ಮತ್ತೊಬ್ಬ ವ್ಯಕ್ತಿ CM Ramesh, 100 ಕೋಟಿ ತೆರಿಗೆ ವಂಚನೆ ಆರೋಪ ಈತನ ಮೇಲಿತ್ತು. ಪಕ್ಷ ಸೇರಿದ ಮೇಲೆ ಸಿಕ್ಕಾಪಟ್ಟೆ ನೆಮ್ಮದಿಯಾಗಿ ಈತ ನಿರಾಳವಾಗಿ ಆರಾಮಾಗಿದ್ದಾರೆ. ಎಂತಹ ನಿರಾಳತೆ ಅಂತಂದರೆ ಬಹುಶಃ ಬೇರೆಯವ್ರಿಗೂ ಸಹ ಈ ಒಂದು ನಿರಾಳತೆ ಇಲ್ಲ ಅಂತ ಅನಿಸುತ್ತೆ. ಮತ್ತೊಬ್ಬ ವ್ಯಕ್ತಿ ಸುಜನಾ ಚೌಧರಿ ಅನ್ನುವಂಥ ವ್ಯಕ್ತಿ, 6,000 ಕೋಟಿ ಬ್ಯಾಂಕ್ ಸಾಲದ ಹಗರಣ ಇದ್ದರೂ ಈಗ ಈಕೆ ಸೇಫ್ ಝೋನಲ್ಲಿ ಇದ್ದಾರೆ. ಸೇಫ್ ಲ್ಯಾಂಡಿಂಗ್ ಅಂತಂದರೆ ಬಹುಶಃ ಇದೇ ಇರಬೇಕು. ಆ ಒಂದು ಮಟ್ಟಕ್ಕೆ ಇವರು ಇರತಕ್ಕಂಥ ಒಂದು ಜಾಗ ಒಂದು ಪೀಸ್ಫುಲ್ ಆಗಿದೆ ಅಂತ ಹೇಳ್ಬೋದು. ಮತ್ತೊಬ್ಬ ವ್ಯಕ್ತಿ ನವೀನ್ ಜಿಂದಾಲ್ ಅನ್ನುವಂಥದ್ದು, ಏನೋ ಕಲ್ಲಿದ್ದಲು ಹಗರಣದ ಆರೋಪ ಹೊತ್ತಿದ್ದವರು ಈಗ ಸಂಸದರಾಗಿದ್ದಾರೆ. ಭ್ರಷ್ಟಾಚಾರದಿಂದ ಏನು ಭ್ರಷ್ಟಾಚಾರ ಮಾಡಿ ಇವರು ದುಡ್ಡು ಮಾಡ್ತಿದ್ದವರು ಅಲ್ಲಿಂದ ಈಗ ಸಂಸದ ಸ್ಥಾನಕ್ಕೆ ಹೋಗಿ ಲೋಕಸಭೆಯಲ್ಲಿ ಕೂತಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಛಗನ್ ಭುಜಬಲ್ ಅನ್ನುವಂಥ ವ್ಯಕ್ತಿ ಜೈಲಿಗೆ ಹೋಗಿ ಬಂದ ಮೇಲೆ ಈಗ ಮಂತ್ರಿಯಾಗಿ ಪಾವನರಾಗಿ ಕೂತಿದ್ದಾರೆ. ಇದು ನಿಜವಾದ ಕಮ್ಬ್ಯಾಕ್ ಕತೆ ಅಂತಂದರೆ ಇದೇ ನೋಡಿ. ಮತ್ತೊಬ್ಬ ವ್ಯಕ್ತಿ ಹಸನ್ ಮುಷ್ರೀಫ್ ಅನ್ನುವಂಥವ್ರು ಇಡೀ ಒಂದು ದಾಳಿ ಎದುರಿಸ್ತಿದ್ದಂಥವ್ರು ಈಗ ಮೈತ್ರಿ ಸರ್ಕಾರದ ಒಂದು ಭಾಗವಾಗಿ ಈತ ಕೂತ್ಕೊಂಡಿದ್ದಾರೆ. ಬನ್ನಿ ಬನ್ನಿ ನಿಮ್ಮ ಸೇವೆ ಬೇಕಿದೆ ಅನ್ನುವಷ್ಟರ ಮಟ್ಟಕ್ಕೆ ಈ ಒಂದು ಕೇಂದ್ರ ಸರ್ಕಾರ, BJP ಪಕ್ಷ ಏನಿದೆ ಅವರು ಇವರನ್ನು ಕರ್ಕೊಬಂದು ಕೂರಿಸ್ಕೊಂಡಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಪ್ರತಾಪ್ ಸರ್ನಾಯಕ್ ಅನ್ನುವಂಥ ವ್ಯಕ್ತಿ, ಟಾಪ್ಸ್ ಗ್ರೂಪ್ ಹಗರಣದ ಇಡಿ ಕೇಸ್ ಈಗ ತಣ್ಣಗೆ ಮುಚ್ಕೊಂಡಿದೆ. ಏನೋ ಪಾಪ ಇಡಿಗೆ ಯಾಕೆ ಇಷ್ಟೊಂದು ಆಯಾಸ ಆಯಿತು ಅಂತಲೇ ಗೊತ್ತಿಲ್ಲ. ಈತನ ಬಗ್ಗೆ ರಿಸರ್ಚ್ಗಳನ್ನು ಮಾಡಿ ಅವರ ಒಂದು ಟೈಮನ್ನು ವೇಸ್ಟ್ ಮಾಡ್ಕೊಂಡೆಲ್ಲ ಇದ್ರು. ಈಗ ಈತ ಒಂದು ಪಕ್ಷಕ್ಕೆ ಬಂದು ಕೂತ್ಕೊಂಡಿದ್ದಾರೆ. ಅಲ್ಲಿ ಸಹ ಇವರು ವಾಷಿಂಗ್ ಮಿಷಿನಿಂದ ಹೊರಗಡೆ ಬಂದು ನೀಟಾಗಿ ಹೊರಗಡೆ ಈಗ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಭಾವನಾ ಗವಾಲಿ ಅನ್ನುವಂಥವ್ರು 5 ಬಾರಿ ಸಮನ್ಸ್ ನೀಡಿದ್ದಂಥ ಒಂದು ಇಡಿ ಸಂಸ್ಥೆ ಈಗ ಇವರು ಒಂದು ವಿಚಾರದಲ್ಲಿ ತುಂಬ ಸೈಲೆಂಟ್ ಆಗಿದೆ, ಗಪ್ಚುಪ್ ಅಂತ ಕೂತಿದೆ. ಇಡಿಗೂ ಗೊತ್ತಾಗಿರ್ಬೋದು ಇವರು ಈಗ ಕ್ಲೀನ್ ಚಿಟ್ ಆಗಿದ್ದಾರೆ ಅನ್ನುವಂಥದ್ದು. ಮತ್ತು ಯಾಮಿನಿ ಜಾಧವ್ ವಿದೇಶಿ ಹಣಕಾಸು ಅಕ್ರಮದ ಆರೋಪ ಇದ್ದರೂ ಕೂಡ ಈಗ ಪ್ಯೂರ್ ಆಗಿ ಆಚೆ ಓಡಾಡ್ಕೊಂಡಿದ್ದಾರೆ. ಫಾರಿನ್ ಮನಿಗೂ ಏನು ನಮ್ಮ ವಾಷಿಂಗ್ ಮಿಷಿನ್ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಇವ್ರನ್ನ ನೋಡಿನೇ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದರೆ ಈ ವಿಚಾರದಲ್ಲಿ ಇವರು ಇಂಡಿಯಾದಲ್ಲಿ ಮಾಡಿದಂತಹ ಹಗರಣ ಏನಿದೆ ಅದು ರುಪಿಯಲ್ಲಲ್ಲ, ಇವರು ಡಾಲರಲ್ಲಿ ಅಂತ. ಮತ್ತು ಬಾಬಾ ಸಿದ್ದಿಕಿ ಸ್ಲಮ್ ಪುನರಾಭಿವೃದ್ಧಿ ಹಗರಣದ ಕೇಸ್ ಇದ್ದರೂ ಕೂಡ ಈಗ ಪಕ್ಷಾಂತರದ ಭಾಗ್ಯ ಇವ್ರ ಮೇಲೆ ಸಿಕ್ಕಿದ್ರಿಂದ ಎಲ್ಲ ಭ್ರಷ್ಟಾಚಾರದಲ್ಲೂ ಇವರು ಮುಕ್ತರಾಗಿದ್ದಾರೆ. ಎಲ್ರಿಗೂ ಇಂತಹ ಭಾಗ್ಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ನಾವಿಲ್ಲಿ ಮಾಡಬೇಕಾಗತ್ತೆ. ಮತ್ತೊಬ್ಬರು ಜ್ಯೋತಿರಾದಿತ್ಯ ಸಿಂಧ್ಯಾ, ಎಲ್ರಿಗೂ ಸಹ ಗೊತ್ತಿರುವಂತಹ ಹೆಸರು ಇದು. ಭೂ ಹಗರಣದ ಆರೋಪಗಳು ಗಾಳಿಯಲ್ಲಿ ತೇಲಿ ಹೋದವು ಇವರ ಮೇಲಿದ್ದಂತಹ ಎಲ್ಲ ಏನು ಆರೋಪಗಳು. ಈಗ ಮಾಂತ್ರಿಕ ಶಕ್ತಿ ಇವರ ಒಂದು ಬೆನ್ನಿಗೆ ನಿಂತಿದೆ ಅಂತ ಹೇಳ್ಬೋದು. ಈಗ ಇವರು ಕ್ಲೀನ್ ಚಿಟ್ಟಾಗಿ ಕಾಯ್ತಾ ಇದ್ದಾರೆ.
ಮತ್ತು ಕುಲ್ದೀಪ್ ಬಿಷ್ಣೋಯ್ ಅನ್ನುವಂಥ ವ್ಯಕ್ತಿ ಆದಾಯ ತೆರಿಗೆ ಇಲಾಖೆಯ ತನಿಖೆ ಈಗ ಮರೆತೇ ಹೋಗಿದೆ. ಇವ್ರ ಬಗ್ಗೆ ಯಾವುದೇ ರೀತಿ ಇವರ ಬಗ್ಗೆ ಮಾತುಗಳೇ ಇಲ್ಲ. ಆ ಮಟ್ಟಕ್ಕೆ ಇವರು ಖುಲಾಸೆಯಾಗಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಬಹುಶಃ ದೇಶದ ಜನಕ್ಕೂ ಮೆಮೊರಿ ಲಾಸ್ ಆಗಿರಬೇಕು ಮತ್ತು ED ಅವ್ರಿಗೂ ಮೆಮೊರಿ ಲಾಸ್ ಆಗಿರಬೇಕು ಅಂತ ಅನಿಸುತ್ತೆ. ಮತ್ತೊಬ್ಬ ವ್ಯಕ್ತಿ ತಾಪಸ್ ಮೊಂಡಾಲ್ ಅನ್ನುವಂಥವ್ರು ಶಿಕ್ಷಕರ ನೇಮಕಾತಿ ಹಗರಣದ ಆರೋಪಿ ಈತ ಈಗ ಸುರಕ್ಷಿತ ವಲಯದಲ್ಲಿ ಆರಾಮಾಗಿದ್ದಾರೆ. ಶಿಕ್ಷಕರೇ, ನೀವು ಸ್ವಲ್ಪ ಎಚ್ಚರವಾಗಿರಿ, ಇಂಥ ಆರೋಪಿಗಳು ನಿಮ್ಮ ಸುತ್ತಮುತ್ತಲೂ ಇರಬಹುದು ಅನ್ನುವಂಥದ್ದು. ದಯವಿಟ್ಟು ಇದನ್ನು ಎಲ್ಲರೂ ಗಮನದಲ್ಲಿಟ್ಕೊಂಡಿರಿ. ಮತ್ತೊಬ್ಬ ವ್ಯಕ್ತಿ ಬಗ್ಗೆ ಹೇಳೋದಾದರೆ ಸೋವನ್ ಚಟರ್ಜಿ, ಏನು ನಾರದಾ ಹಗರಣದ ಆರೋಪಿ ಈಗ ಪವಿತ್ರರಾಗಿ ಆರಾಮಾಗಿದ್ದಾರೆ. ನಾರದರಷ್ಟೇ ಪವಿತ್ರರು ಇವರು. ನಮ್ಮದು ಒಂದು ರಾಮಾಯಣ ಆದರೆ ಇವ್ರದ್ದೊಂದು ರಾಮಾಯಣ. ಮತ್ತೊಬ್ಬ ವ್ಯಕ್ತಿ ಬಗ್ಗೆ ಮಾತನಾಡೋದಾದರೆ ದಿನೇಶ್ ತ್ರಿವೇದಿ ಅನ್ನುವಂತಹ ವ್ಯಕ್ತಿ ಹಳೆಯ ಹಣಕಾಸಿನ ಆರೋಪಗಳು ಈಗ ಒಂದು ರೀತಿ ಇತಿಹಾಸದ ಪುಟ ಸೇರಿದವೆ. ಈತನ ಬಗ್ಗೆ ಎಲ್ಲೂ ಸಹ ಮಾತುಗಳೇ ಇಲ್ಲ. ಹಳೆಯದೆಲ್ಲ ಗೋಲ್ಡ್ ಅನ್ನುವಂತಹ ಒಂದು ಏನು ಓಲ್ಡ್ is gold ಅಂತಾರಲ್ಲ, ಆ ರೀತಿ ಗೋಲ್ಡ್ ಲೆಕ್ಕಕ್ಕೆ ಇವರು ತಮ್ಮ ಹಗರಣಗಳನ್ನು ಮುಚ್ಚಿಟ್ಟು ಆರಾಮಾಗಿದ್ದಾರೆ. ಮತ್ತೊಬ್ಬರು ಗೀತಾ ಕೋಡ, ಇವರು ಗಣಿಗಾರಿಕೆ ಹಗರಣಗಳು ಆ ಒಂದು ವಿಚಾರದಲ್ಲೂ ಸಹ ಒಂದು ನೆರಳು ಇವ್ರ ಮೇಲೆ ಬೀಳ್ತಿಲ್ಲ ಅಷ್ಟೇ. ಬಟ್ ಇವರು ಒಂದು ಗಣಿಗಾರದ ಹಗರಣದ ಒಳಗಡೆ ಸಿಗಾಕೊಂಡಂಥ ವ್ಯಕ್ತಿ. ಸೂರ್ಯನ ಬೆಳಕು ಈಗ ಬಿದ್ದಿದೆ. ಸೊ BJPಯವರೊಂದಿಗೆ ಇವರು ಬಹಳ ಆರಾಮಾಗಿದ್ದಾರೆ, ತಮ್ಮ ಭ್ರಷ್ಟಾಚಾರದ ಕೇಸುಗಳನ್ನು ಮುಚ್ಚಾಕೊಂಡಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಬಗ್ಗೆ ಹೇಳೋದಾದರೆ ಪರ್ಬತ್ ಬಾಯಿ ಪಟೇಲ್ ಅನ್ನುವಂಥವ್ರು ಅಕ್ರಮ ಹಣಕಾಸು ವ್ಯವಹಾರದ ಆರೋಪಗಳಿದ್ದರೂ ಸಹ ಅಭಯಹಸ್ತ ಇವರಿಗೆ ಸಿಕ್ಕಿದೆ. ಯಾವುದು ಕೇಂದ್ರ ಸರ್ಕಾರದ ಒಂದು ಅಭಯಹಸ್ತ, ಅವರ ಒಂದು ಆಶೀರ್ವಾದ ಫಲ ಈಗ ಇವರು ಆರಾಮಾಗಿದ್ದಾರೆ. ಮತ್ತೊಬ್ಬರು ಪ್ರೇಮಾ ಖಂಡು ಅನ್ನುವಂಥವರು ಸಾರ್ವಜನಿಕ ನಿಧಿ ದುರುಪಯೋಗ ಮಾಡಿಕೊಂಡಂತಹ ಒಂದು ತನಿಖೆ ಇವ್ರ ಮೇಲಿತ್ತು. ಈಗ ಎಲ್ಲವೂ ಸಹ ಸೈಲೆಂಟ್. ಒಂದು ರೀತಿ ಈಗಲೂ ಇವರು ಕ್ಲೀನ್ ಚಿಟ್ಟನ್ನು ಪಡ್ಕೊಂಡು ಸಾರ್ವಜನಿಕ ವಲಯದಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಮತ್ತು ಸ್ನೇಹಿತರೆ, ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯಂತೆ ಇವರೆಲ್ಲರೂ ಸಹ ಪಕ್ಷ ಸೇರಿದ ಮೇಲೆ 6 ಪ್ರಕರಣಗಳು ಸಂಪೂರ್ಣವಾಗಿ ಕ್ಲೋಸ್ ಆಗಿದ್ದಾವೆ. ಇನ್ನುಳಿದಂಥ 17 ಪ್ರಕರಣಗಳಿದ್ದಾವೆ, ಅವು ಕೋಲ್ಡ್ ಸ್ಟೋರೇಜ್ಗೆ ಬಂದು ಸೇರ್ಕೊಂಡಿದ್ದಾವೆ ಅಥವಾ ನಿಧಾನಗತಿಯಲ್ಲಿ ತನಿಖೆ ನಡೀತಿದೆ ಅಂತ ಹೇಳ್ಬೋದು, ಅಥವಾ ತನಿಖೆ ಮುಂದುವರಿತಿಲ್ಲ ಅಂತಲೇ ಹೇಳ್ಬೋದು, ಅಥವಾ ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತಲೂ ಹೇಳ್ಬೋದು. ನಿಜಕ್ಕೂ ಇದೊಂದು ಭ್ರಷ್ಟಾಚಾರ ಮುಕ್ತ ಭಾರತ ಅಲ್ಲ ಗುರುಗಳೇ, ಇದು ವಿರೋಧ ಪಕ್ಷದ ಒಂದು ಮುಕ್ತ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಅದನ್ನು ಬಿಟ್ಟರೆ ವೆರಿ ವೆರಿ ಸಿಂಪಲ್, ಅದನ್ನು ನಾವು ಅಷ್ಟಕ್ಕೆ ಅರ್ಥ ಮಾಡ್ಕೊಳ್ಳೋಣ. ಅಂತಂದರೆ ನಮ್ಮವರಾದರೆ ಭ್ರಷ್ಟಾಚಾರ ಮಾಡಿದ್ರೂ ತೊಂದರೆ ಇಲ್ಲ, ವಿರೋಧ ಪಕ್ಷದವರಾದರೆ ಮಾತ್ರ ಭ್ರಷ್ಟಾಚಾರ. ಇಂತಹ ಅದ್ಭುತವಾದಂಥ ಲೈನ್ ಅಲ್ವಾ ಇದನ್ನು, ಈ ಒಂದು ಲೈನನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ಕೇಂದ್ರ BJP ಸರ್ಕಾರ. ಇನ್ಮೇಲೆ ಯಾರಾದರೂ ಭ್ರಷ್ಟಾಚಾರ ಮುಕ್ತ ಭಾರತ ಅಂತ ಹೇಳಿದ್ರೆ ವಿರೋಧ ಪಕ್ಷ ಮುಕ್ತ ವಿರೋಧ ಪಕ್ಷ ಮುಕ್ತ ಭ್ರಷ್ಟಾಚಾರ ಅಂತ ತಿದ್ದಿ ಹೇಳಿ. ಯಾಕಂದರೆ ಇದೇ ಸದ್ಯ ಇದನ್ನೇ ಮಾತನಾಡ್ತಾ ಹೋಗ್ತಿರುವಂಥದ್ದು ಏನು BJP ಸರ್ಕಾರ ಅನ್ನುವಂಥದ್ದು. ಜೈ ಹೋ ಗ್ರೇಟ್ ಇಂಡಿಯನ್ ವಾಷಿಂಗ್ ಮಿಷಿನ್, ಚಳಿಗಾಲದ ಭರ್ಜರಿ ಆಫರ್. ನಿಮ್ಮ ಕಳಂಕಿತ ರಾಜಕಾರಣಿಗಳನ್ನು ಕರ್ಕೊಂಡು ಬನ್ನಿ, ನಮ್ಮ ಪಕ್ಷಕ್ಕೆ ಸೇರಿಸಿ ಮತ್ತು ಒಂದೇ ವಾಶ್ನಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಹೋಗ್ತಾ ಇರಿ. ಇಂಥ ಆಫರ್ ಮಿಸ್ ಮಾಡ್ಕೋಬೇಡಿ. ಏನು ಬಂಟಿ ಸೋಪ್ ವಾಶ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, BJP ಅಂತೂ ನಿಮ್ಮನ್ನು ಕ್ಲೀನಾಗಿ ತೊಳೆಯೋದಂತೂ guarantee. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.